ಸುತ್ತಲೂ ತೋಟ, ಹಕ್ಕಿಗಳ ಚಿಲಿಪಿಲಿ, ಇದರ ನಡುವೆ ಒಂದು ಸುಂದರವಾದ ಮನೆ. ಯಾರಿಗೆ ಇಷ್ಟ ಇಲ್ಲ? 1350 ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದಂತಹ ಒಂದು ಬ್ಯೂಟಿಫುಲ್ ಆದ ಮನೆಯನ್ನು ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡಲಿದ್ದೇನೆ. ಇದಕ್ಕೆ ಯಾವುದೆಲ್ಲ ಮೆಟೀರಿಯಲ್ಗಳನ್ನು ಬಳಸಲಾಗಿದೆ, ಎಷ್ಟು ಖರ್ಚಾಗಿದೆ, ಎಲ್ಲವನ್ನು ಪಿನ್ ಟು ಪಿನ್ ಆಗಿ ನಿಮಗೆ ನಾನು ತೋರಿಸ್ತೇನೆ. ಬನ್ನಿ. ಈಗ ನಾನು ಮೊದಲು ತೋರಿಸ್ತಾ ಇರುವಂತದ್ದು ಕಾರ್ ಪೋಸ್ಟ್, ಕಾರ್ ಪಾರ್ಕಿಂಗ್. ನೋಡಿ, ಇಲ್ಲಿ ಆಲ್ರೆಡಿ ಕಾರ್ ಒಂದು ನಿಂತಿದೆ ನೋಡಿ. ಹಾಗೆ ಒಂದು ಸ್ಕೂಟರ್ ನಿಲ್ಲುವಷ್ಟು ಜಾಗ ಇಲ್ಲಿದೆ ನೋಡಿ. ಮತ್ತೆ ನಿಮಗೆ ನಾವು ತೋರಿಸ್ತಾ ಇರುವಂತದ್ದು ಸಿಟ್ ಔಟ್. ಔಟ್ ಸ್ಟೆಪ್ ಏನಿದೆ ಇದನ್ನು ಗ್ರಾನೈಟ್ ನಲ್ಲಿ ಫಿನಿಶ್ ಮಾಡಿದ್ದಾರೆ. ಹಾಗೇನೆ ಮೇಲ್ಗಡೆ ಟೈಲ್ಸ್ ಕಾಣ್ಬೋದು ನಿಮಗೆ. ಹಾಗೇನೆ ಇಲ್ಲಿ ಎರಡು ಪಿಲ್ಲರ್ ಬಂದಿದೆ ನೋಡಿ. ಸಾಮಾನ್ಯವಾಗಿ ಒಂದೇ ಪಿಲ್ಲರ್ ಇರುತ್ತೆ, ಆದರೆ ಇದು ಕಾರ್ ಪೋಸ್ಟ್ ಇದು ಮತ್ತು ಇದರದ್ದು ಎರಡು ಪಿಲ್ಲರ್ ಬಂದಿದೆ. ಸ್ಟಿಲ್ ಇದು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಇಲ್ಲಿ ಕೂಡ ಟೈಲ್ಸ್ ಫಿನಿಶ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಬೇಕಾದಷ್ಟು ಸ್ಥಳವಿದೆ. ಹಾಗೇನೆ ಇಲ್ಲಿ ಕಾಣ್ಬೋದು ನಿಮಗೆ ಸೀಲಿಂಗ್ ಕಂಪ್ಲೀಟ್ ಆಗಿ LED ಅಲ್ಲಿ ಅಲಂಕಾರ ಮಾಡಿದ್ದಾರೆ ನೋಡಿ. ಇದು ಈಗ ರೀಸೆಂಟ್ ಆಗಿ ಎಲ್ಲ ಮನೆಗಳಲ್ಲೂ ಇದೊಂದು ಟ್ರೆಂಡ್ ಆಗಿದೆ ನೋಡಿ. ಇದರಲ್ಲಿ ಬೇರೆ ಬೇರೆ ವೆರೈಟಿ ಇದೆ, ಆದರೆ ಇದು ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಹಾಗೇನೆ ಇಲ್ಲಿ ಕಾಣ್ಬೋದು ಈ ಗೋಡೆಗೆ ನೋಡಿ, ಸಿಟ್ ಔಟ್ ಗೋಡೆಗೆ ಇದು ಕೂಡ ಇದು ಕಾಂಬಿನೇಷನ್ ಬಾರಿ ಚೆನ್ನಾಗಿದೆ ನೋಡಿ. ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂತದ್ದು ಈ ಮನೆಯ ಮುಖ್ಯ ದ್ವಾರ. ತುಂಬಾ ಅಟ್ರಾಕ್ಟಿವ್ ಆಗಿದೆ. ಇಲ್ಲಿ ಕಾಣ್ಬೋದು ಹ್ಯಾಂಡಲ್ ಕೂಡ ಯಾವ ರೀತಿ ಮಾಡಿದ್ದಾರೆ ಅಂತ ನೋಡಿ. ನಾರ್ಮಲ್ ಆಗಿ ಈಕ್ವಲ್ ಆಗಿರುತ್ತೆ, ಇದು ಮೇಲ್ ಕೆಳಗೆ ಮಾಡಿದ್ದಾರೆ, ಇದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದು ಬಂದು ಬಿಟ್ಟು ಮಾಗ್ವಾನಿ ಅಲ್ಲ, ಇದು ಮಾಗ್ವಾನಿ, ಕಲ್ಬಾಜಿ, ಸಾರಿ ಕಲ್ಬಾಜಿ ಅಂತ ಹೇಳ್ತಾರೆ, ಇದು ಮಾಗ್ವಾನಿ. ಓಕೆ, ಅರೌಂಡ್ ಟೋಟಲ್ ಆಗಿ ಒಂದು 50+ ತೌಸಂಡ್ ರುಪೀಸ್ ಆಗಿದೆ ಇದಕ್ಕೆ, ಕೇವಲ ಈ ಡೋರ್ಗೆ. ಓಕೆ, ಯಾಕಂದ್ರೆ ಮುಖ್ಯ ದ್ವಾರವನ್ನು ಎಲ್ಲರೂ ಹಣ ನೋಡಲ್ಲ, ಅದು ಬಾಳಿಕೆ ಮತ್ತು ಚಂದ ನೋಡ್ತಾರೆ. ಓಕೆ, ನೆಕ್ಸ್ಟ್ ನಾವು ಮನೆಯ ಒಳಗಡೆ ಯಾವ ರೀತಿ ಇದೆ, ಎಷ್ಟು ಕೋಣೆಗಳಿದೆ ಎಲ್ಲವನ್ನು ನಾನು ನಿಮಗೆ ತೋರಿಸ್ತೇನೆ. ಬನ್ನಿ ಬನ್ನಿ ಸರ್. ಬ್ಯೂಟಿಫುಲ್ ಇದರ ಹಾಲ್ ಪ್ರವೇಶ ಕೋಣೆ ಅಂತ ಹೇಳ್ಬೋದು ಇದು ನೋಡಿ. ಸೋಫಾ ನೋಡಿ, ಈ ಸೋಫಾ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ವಿಶಾಲವಾದಂತಹ ಹಾಲ್ ಅಂತ ಹೇಳಿ. ಫಸ್ಟ್ ನೀವು ಸೀಲಿಂಗ್ ತೋರಿಸಿ ನೋಡಿ, ಸಿಂಪಲ್ ಆದ ಒಂದು ಲೈಟ್ ಹಾಕಿದ್ದಾರೆ ಸೀಲಿಂಗ್ಗೆ. ಓಕೆ, ಹಾಗೇನೆ ಈ ಹಾಲ್ಗೆ ಒಂದು ವಿಂಡೋ ಬರುತ್ತೆ, ಇದು ಬೆಳಕು ನೀಡುತ್ತೆ ನೋಡಿ ಹಾಲ್ಗೆ. ಓಕೆ, ಫ್ಯಾನು ಸ್ವಲ್ಪ ಸೈಡಲ್ಲಿ ಹಾಕಿದ್ದಾರೆ, ಲೈಟ್ ಇದ್ದ ಕಾರಣ ಎರಡು ಫ್ಯಾನ್ ಹಾಕಿದ್ದಾರೆ ನೋಡಿ, ಆ ಕಡೆ ಒಂದು ಈ ಕಡೆ ಒಂದು. ಇದು ವಿಶೇಷವಾಗಿದೆ, ನಾವು ಫಸ್ಟ್ ಟೈಮ್ ಈಗ ನೋಡೋದು ಒಂದು ಹಾಲಲ್ಲಿ ಎರಡು ಫ್ಯಾನ್. ಅಲ್ಲಿ ಸುತ್ತವರೆಗೆ ಹಿಂಗೇನೆ ಎಲ್ಲ ತೋರಿಸಿ ಸರ್, ಎಲ್ಲ ತೋರಿಸಿ. ಓಕೆ, ವೀಕ್ಷಕರು ಎಲ್ಲ ನೋಡ್ಲಿ. ನೆಕ್ಸ್ಟ್ ನಾವು ಎಂಟರ್ ಆಗ್ತಾ ಇರುವಂತದ್ದು ಡೈನಿಂಗ್ ಹಾಲ್, ಡೈನಿಂಗ್ ಕೋಣೆ ಅಂತ ಹೇಳ್ಬೋದು. ಸರ್ ಬನ್ನಿ.
ಕಾಣ್ಬೋದು ನಿಮಗೆ ವಾಶ್ ಬೇಸಿನ್ ಕಾಣ್ಬೋದು ನಿಮಗೆ. ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಕೂಡ ಒಂದು ಲೈಟ್ ಹಾಕಿದ್ದಾರೆ ನೋಡಿ, ಕಾಣ್ಬೋದು. ಓಕೆ, ಹಾಗೇನೆ ಕೆಳಗಡೆ ಏನಾದರೂ ಐಟಮ್ಸ್ ಇದ್ರೆ ಕೆಳಗಡೆ ಇಡ್ಬೋದು ಇದರೊಳಗೆ. ಓಕೆ, ಇಲ್ಲಿ ಕೂಡ ಒಂದು ವಿಂಡೋ ಇದೆ ನೋಡಿ, ಇಲ್ಲಿ ಕೂಡ ಒಂದು ವಿಂಡೋ ಕೊಟ್ಟಿದ್ದಾರೆ. ಹಾಗೇನೆ ಡೈನಿಂಗ್ ಟೇಬಲ್ ಕಾಣ್ಬೋದು. ಆಲ್ರೆಡಿ ಡೈನಿಂಗ್ ಟೇಬಲ್ ಇಟ್ಟಿದ್ದಾರೆ. ತುಂಬಾ ದೊಡ್ಡದಾಗಿದೆ ಆಯ್ತಾ. ಈ ಅರೌಂಡ್ ಎಷ್ಟು ಗೊತ್ತಾ, ಒಂದು 300 ಸ್ಕ್ವೇರ್ ಫೀಟ್ ಇದೆ ಇದು. ಬರೀ ಡೈನಿಂಗ್ ಹಾಲ್, ತುಂಬಾ ದೊಡ್ಡದಾದಂಥ ಡೈನಿಂಗ್ ಹಾಲ್. ಓಕೆ, ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂತದ್ದು ಈ ಮನೆಯ ಮಾಸ್ಟರ್ ಬೆಡ್ರೂಮ್. ಬನ್ನಿ ಸರ್. ನೋಡಿ, ಕಾಣ್ಬೋದು ಈ ಮನೆಯ ವಿಶೇಷತೆ, ಪ್ರತಿ ಬೆಡ್ರೂಮ್ನಲ್ಲೂ ಎರಡು ವಿಂಡೋ ಇದೆ, ಎರಡು ಕಿಟಕಿಗಳಿದೆ. ಇಲ್ಲಿ ಕೂಡ ಎರಡು ವಿಂಡೋ ಇದೆ. ಓಕೆ, ಈ ಬೆಡ್ರೂಮ್ನಲ್ಲಿ, ಮಾಸ್ಟರ್ ಬೆಡ್ರೂಮ್ನಲ್ಲಿ ಅಟ್ಯಾಚ್ಡ್ ಬಾತ್ರೂಮ್ ಕೂಡ ಇದೆ. ಇಲ್ಲಿ ತೋರಿಸ್ತಾರೆ. ಓಕೆ, ತುಂಬಾ ಬ್ಯೂಟಿಫುಲ್ ಆದಂತ ಟೈಲ್ಸ್ ಅನ್ನು ಇಲ್ಲಿ ಹಾಕಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ವೆಸ್ಟರ್ನ್ ಇದು ಕೊಟ್ಟಿದ್ದಾರೆ ನೋಡಿ, ಟಾಯ್ಲೆಟ್ ಕೊಟ್ಟಿದ್ದಾರೆ. ಹಾಗೇನೆ ಇದು ಕೂಡ ರೆಡಿಮೇಡ್ ಇದೇನಿದೆ, ಇದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಓಕೆ, ಬನ್ನಿ ಸರ್. ಇರುವಂತದ್ದು ಎರಡನೇ ಬೆಡ್ರೂಮ್, ಈ ಮನೆಯ ಎರಡನೇ ಬೆಡ್ರೂಮ್. ಬನ್ನಿ ಸರ್. ಅತ್ಯವಶ್ಯಕವಾದ ದೊಡ್ಡದಾದ ಸೈಜ್ ಅಲ್ಲಿ ಈ ಬೆಡ್ರೂಮ್ ಅನ್ನು ಮಾಡಿದ್ದಾರೆ ನೋಡಿ. ಇಲ್ಲಿ ಎರಡು ವಿಂಡೋ ಬಂದಿದೆ ನೋಡಿ. ಇದು ಒಂದು ಮನೆಯ ಚಂದ ಹೆಚ್ಚು ಮಾಡುವುದು, ಯಾಕಂದ್ರೆ ಎರಡು ವಿಂಡೋದಲ್ಲಿ ತುಂಬಾ ಗಾಳಿ ಬರುತ್ತೆ, ಬೆಳಕು ಕೂಡ ಬರುತ್ತೆ. ಹಾಗೇನೆ ಇಲ್ಲಿ ಒಂದು ಶೋಕೇಸ್ ಮಾಡಿದ್ದಾರೆ, ಒಂದು ರ್ಯಾಕ್ ಮಾಡಿದ್ದಾರೆ ನೋಡಿ. ಅಲ್ಲಿ ಮೇಲ್ಗಡೆ ತೋರಿಸಿ ಸರ್, ಮೇಲ್ಗಡೆ. ಓಕೆ, ಇನ್ನು ಇನ್ಸ್ಟಾಲ್ ಅಲ್ಲಿ ಮಾಡಲಿಲ್ಲ, ಫ್ಯಾನ್ ಎಲ್ಲ ಇನ್ಸ್ಟಾಲ್ ಮಾಡಬೇಕಷ್ಟೇ. ರೀಸೆಂಟ್ ಆಗಿ ಇನಾಗ್ರೇಷನ್ ಆದಂತಹ ಮನೆ. ಓಕೆ ಸರ್, ಬನ್ನಿ. ಇನ್ನು ನಿಮಗೆ ನಾನು ತೋರಿಸ್ತಾ ಇರುವಂತದ್ದು ಎರಡನೇ, ಸಾರಿ, ಈ ಮನೆಯ ಥರ್ಡ್ ಬೆಡ್ರೂಮ್, ಮೂರನೇ ಬೆಡ್ರೂಮ್. ಓಕೆ, ಕಾಣ್ಬೋದು ನಿಮಗೆ, ತೋರಿಸಿ ಸರ್. ಇಲ್ಲಿ ಕೂಡ ಎರಡು ವಿಂಡೋ ಇದೆ, ಈ ಬೆಡ್ರೂಮ್ ನಲ್ಲಿ ಕೂಡ ಎರಡು ವಿಂಡೋ ಇದೆ. ಹಾಗೇನೆ ಇಲ್ಲಿ ಕೂಡ ರ್ಯಾಕ್ ಇದೆ, ಇಲ್ಲಿ ಕೂಡ ಶೋಕೇಸ್ ಇದೆ. ತೋರಿಸಿ ಒಮ್ಮೆ, ಸಿಂಪಲ್ ಆಗಿ ಒಂದು ತೋರಿಸಿ ಸರ್. ತೋರಿಸ್ತಾ ಇರುವಂತದ್ದು ಪ್ರಮುಖ ಕೋಣೆ, ಮುಖ್ಯ ಕೋಣೆ ಅಂದ್ರೆ ಅಡುಗೆ ಕೋಣೆ, ಕಿಚನ್ ರೂಮ್. ಬನ್ನಿ ಸರ್, ಯಾವ ರೀತಿ ಮಾಡಿದ್ದಾರೆ ಅಂತ ನಿಮಗೆ ತೋರಿಸ್ತೇನೆ, ಬನ್ನಿ. ನೋಡಿ, ತುಂಬಾ ವಿಶಾಲವಾದಂತಹ ಒಂದು ಅಡುಗೆ ಕೋಣೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇದು ಕೊಟ್ಟಿದ್ದಾರೆ ನೋಡಿ. ಈ ಹಂಪ್ ಯಾಕೆ ಗೊತ್ತಾ, ಈ ನೀರು ಕೆಳಗೆ ಚೆಲ್ಲದಂತೆ. ಇದು ಈಗ ಈಗ ರೀಸೆಂಟ್ ಆಗಿ ಮಾಡುವಂತ ಎಲ್ಲ ಮನೆಗಳಲ್ಲೂ ಇದು ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಾಂದ್ರೆ ಇಲ್ಲಿ ಕೆಳಗೆ ನೀರು ಚೆಲ್ಲುತ್ತೆ, ಅದು ಮತ್ತೆ ಅದನ್ನು ಒರೆಸ್ಬೇಕು, ಆ ರೀತಿ ಇದಂತ ಪ್ರಾಬ್ಲಮ್ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ ನೋಡಿ. ಇದು ಇಲ್ಲಿ ವಾಶ್ ಬೇಸಿನ್ ಮಾಡಿದೆ, ಇಲ್ಲಿ ಇದು ಕೊಟ್ಟಿದ್ದಾರೆ ನೋಡಿ. ಮೇಲ್ಗಡೆ ಇದು ರ್ಯಾಕ್ ಅಲ್ಲಿ ಇದೆ. ಓಕೆ, ಇನ್ನೂ ಫಿನಿಶ್ ಆಗಲಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಬಾಕಿ ಇದೆ ಅಂತೆ. ಓಕೆ, ಅಲ್ಲಿ ಸ್ಟೋರ್ ರೂಮ್ ಇದೆ ನೋಡಿ. ಈ ಸ್ಟೋರ್ ರೂಮ್ ಇಲ್ಲಿ ಪಕ್ಕದಲ್ಲೇ ಒಂದು ಸ್ಟೋರ್ ರೂಮ್ ಕೂಡ ಮಾಡಿದ್ದಾರೆ ನೋಡಿ. ಸ್ಟೋರ್ ರೂಮ್ ಕೂಡ ಇದೆ. ಓಕೆ, ನಿಮಗೆ ತೋರಿಸ್ತಾ ಇರುವಂತದ್ದು ಈ ಮನೆಯ ಕಾಮನ್ ಬಾತ್ರೂಮ್. ಓಕೆ, ಇಲ್ಲೇ ಇದೆ ನೋಡಿ. ಇದು ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ನೋಡಿ. ಒಮ್ಮೆ ತೋರಿಸಿದ್ದಾರೆ, ಎಲ್ಲ ತೋರಿಸಿ. ಇದಾಗಿ ನಾವು ನಿಮ್ಗೆ ತೋರಿಸ್ತಾ ಇರುವಂತದ್ದು ವರ್ಕ್ ಏರಿಯಾ. ಓಕೆ, ಈ ಮನೆಯ ವರ್ಕ್ ಏರಿಯಾ. ಬನ್ನಿ. ವರ್ಕ್ ಏರಿಯಾ ಅಂದ್ರೆ ಚಿಕ್ಕದಾಗಿಲ್ಲ, ಇದು ಕೂಡ ತುಂಬಾ ದೊಡ್ಡದಾಗಿದೆ. ಇಲ್ಲಿ ವಾಷಿಂಗ್ ಮೆಷಿನ್ ಇಟ್ಟಿದ್ದಾರೆ, ಫ್ರಿಡ್ಜ್ ಇಟ್ಟಿದ್ದಾರೆ, ಹಾಗೇನೆ ಒಂದು ಕೂತ್ಕೊಳ್ಳಿಕ್ಕೆ ಸೋಫಾ ಇಟ್ಟಿದ್ದಾರೆ. ಇಲ್ಲಿ ಬಂದ ಗೆಸ್ಟ್ಸ್ ಏನು ರಿಲೇಟಿವ್ಸ್ ಏನಿದ್ದಾರೆ ಇಲ್ಲಿ ಬಂದು ಹರಟೆ ಹೊಡೆಯುವಂತ ಒಂದು ಸೌಕರ್ಯ ಅಂತ ಹೇಳ್ಬೋದು. ಎಲ್ಲ ತೋರಿಸಿ ಆಯ್ತಾ. ಇಲ್ಲಿ ಕೂಡ ಕಂಪ್ಲೀಟ್ ಆಗಿ ಟೈಲ್ಸ್ ಹಾಕಿದ್ದಾರೆ ನೋಡಿ. ಮೇಲ್ಗಡೆ ಶೀಟ್ ಆಯ್ತಾ, ನಿಮ್ದು ಸ್ಟೀಲ್ ಇದು ಮಾಡಿ ಅದಕ್ಕೆ ಶೀಟ್ ಹಾಕಿದ್ದಾರೆ ನೋಡಿ. ಎಲ್ಲರೂ ಕುತೂಹಲದಿಂದ ಕಾಯುತ್ತಿರುವಂತಹ ಒಂದು ವಿಷಯ ಏನಂದ್ರೆ, ಈ ಮನೆಗೆ ಒಟ್ಟು ಎಷ್ಟು ಖರ್ಚಾಗಿದೆ. ಇದು 1350 ಸ್ಕ್ವೇರ್ ಫೀಟ್ ನಲ್ಲಿ ನಿರ್ಮಿಸಿದಂತಹ 3 ಬೆಡ್ರೂಮ್ ಇರುವಂತಹ ಒಂದು ಮನೆ. ಓಕೆ, ಇದಕ್ಕೆ ಎಷ್ಟು ಖರ್ಚಾಗಿದೆ ಅಂತ ಹೇಳಿ ಈ ಮನೆಯ ಮಾಲೀಕನ ಮಗನಾಗಿರುವಂತಹ ನವಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈ ಮನೆ ಎಷ್ಟು ದಿವಸದಲ್ಲಿ ಫಿನಿಶ್ ಆಗಿದೆ ಅಂತ ಹೇಳಿ.
ಫಿನಿಶ್ ಅಂದರೆ ಒಂದು ವರ್ಷ ಆಗಿದೆ. ಒಂದು ವರ್ಷ ಕೆಲಸ ಮಾಡಲಿಕ್ಕೆ ತಗೊಂಡಿದೆ.
ನಿರಂತರವಾಗಿ ಒಂದು ವರ್ಷ ಈ ಮನೆಯ ಕೆಲಸ ನಡೆದಿದೆ, ಈಗ ಕಂಪ್ಲೀಟ್ ಆಗಿದೆ. ಈ ಮನೆಗೆ ಒಟ್ಟು ಎಷ್ಟು ಖರ್ಚಾಗಿದೆ ಸರ್ ಟೋಟಲ್ ಆಗಿ?
20-23 ಆಗಿದೆ.
ಒಂದು 20ರಿಂದ 23 ಲಕ್ಷ ಕಂಪ್ಲೀಟ್ ಆದಂತಹ ಒಂದು ಮನೆ. 23 ಲಕ್ಷ ರೂಪಾಯಿಗೆ ಈ ಮನೆಯ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ಹೇಳಿ ಇವರು ಹೇಳ್ತಾ ಇದ್ದಾರೆ. ಯಾರಿಗಾದ್ರೂ ಕಾಂಟ್ರಾಕ್ಟ್ ಕೊಟ್ಟದ ಯಾರು ಮಾಡಿದ್ದು ಸರ್? ಇಂಜಿನಿಯರ್ ಯಾರಾದ್ರೂ ಇದ್ದಾರಾ ಈ ಮನೆಗೆ?
ಇಲ್ಲ, ಕಾಂಟ್ರಾಕ್ಟ್ ಇಲ್ಲ, ಎಲ್ಲ ಪ್ರತಿಯೊಂದು ಕೆಲಸ ನಾವೇ ತಂದು ಕೆಲಸ ಮಾಡಿಸಿರೋದು ಅಷ್ಟೇ, ಮೇಸ್ತ್ರಿ ಹತ್ರ. ಹಾಂ.
ಇವರಿಗೆ ಸ್ವಲ್ಪ ಐಡಿಯಾ ಇತ್ತು ಈ ಮನೆ ಕಟ್ಟಿಸುವ ಬಗ್ಗೆ. ಇವರ ತಂದೆಯವರು ಅದೇ ಫೀಲ್ಡಲ್ಲಿ ಮೇಸ್ತ್ರಿಗಳ ಜೊತೆ ಕೆಲಸ ಮಾಡುವಂಥ ಫೀಲ್ಡಲ್ಲಿ ಇದ್ದದ ಕಾರಣ ಇವರೇನು ಮಾಡಿದ್ದಾರೆ ಅಂದ್ರೆ ಸ್ವತಃ ನಿಂತು ಇವರದೇ ಐಡಿಯಾದೊಂದಿಗೆ ಮೇಸ್ತ್ರಿಯನ್ನು ಕರೆದು ಈ ಮನೆಯನ್ನು ನಿರ್ಮಿಸಿದ್ದಾರೆ. ಇಷ್ಟು ದೊಡ್ಡ ಮನೆ 20-22 ಲಕ್ಷದಲ್ಲಿ ಈಗ ಕಟ್ಟುವುದಂದ್ರೆ ಅಷ್ಟು ಸುಲಭದ ಮಾತಲ್ಲ. ಆದರೆ ಇವರು ಅದನ್ನು ಮಾಡಿ ತೋರಿಸಿದ್ದಾರೆ. ಇನ್ನಷ್ಟು ಇಂತಹ ಮನೆಗಳ ವಿಡಿಯೋಗಳನ್ನು ಮಾಡಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you.